ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೇನೆ. ಈ ವಿಡಿಯೋ ಬಂದ್ಬಿಟ್ಟು ಶುಕ್ರವಾರದ ಬೆಳಗಿನ ದಿನಚರಿಯನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಇನ್ ಕೇಸ್ ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಕೊಡಿ, ನಿಮ್ಮ ವ್ಯಾಲ್ಯೂಯೇಬಲ್ ಸಜೆಷನನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೂ ಯಾರೆಲ್ಲ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಪೂರ್ತಿ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಇವತ್ತು ಬೆಳಗ್ಗೆ ನನ್ನ ದಿನಚರಿ ಶುರುವಾಗಿರೋದು ಐದೂವರೆಯಿಂದ. ಐದು ಗಂಟೆಗೆ ಎಲ್ಲರ ಮೆಟ್ಟಿದ್ದೆ, ಬಟ್ ಆಗಿರಲಿಲ್ಲ, ಐದೂವರೆಗೆ ಎದ್ದೆ. ಆ್ಯಸ್ ಯೂಶ್ವಲ್ ನಾನು ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಉಗುರು ಬೆಚ್ಚಗಿನ ನೀರನ್ನು ಕುಡಿಯುವುದಕ್ಕಿಂತ ಸ್ಟವಲ್ಲಿ ನೀರು ಕೂಡ ಇಟ್ಟಿದ್ದೀನಿ. ಇವತ್ತು ಉಗುರು ಬೆಚ್ಚಗಿನ ನೀರಿನ ಜೊತೆಗೆ ಚಿಟಿಕೆಯಷ್ಟು ಅರಶಿನ ಪುಡಿ ಕೂಡ ಸೇರಿಸ್ಕೊಂಡಿದ್ದೇನೆ. ಈ ಅರಶಿನ ಪುಡಿ ಮನೆಯಲ್ಲೇ ತಯಾರು ಮಾಡಿರುವಂಥದ್ದು, ಹೊರಗಡೆಯಿಂದ ತಂದಿರೋದೇನಲ್ಲ. ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಅಂತ ನೀರು ದೋಸೆಯನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ನಾನು ಇವತ್ತು ನೀರು ದೋಸೆ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಯಾವ ರೇಷಿಯೋದಲ್ಲಿ ನಾನು ಅಕ್ಕಿ ತಗೊಂಡಿದ್ದೇನೆ ಅನ್ನೋದನ್ನು ಮೊದಲು ಹೇಳ್ಬಿಡ್ತೀನಿ. ಒಂದೂವರೆ ಗ್ಲಾಸ್ನಷ್ಟು ರೇಷನಿಂದು ಬೆಳ್ತಿಗೆ, ಅರ್ಧ ಗ್ಲಾಸು ಸೋನಾ ಮಸೂರಿ ಬ್ರೋಕನ್ ಅಂದರೆ ಸೋನಾ ಮಸೂರಿ ಕಡಿ ಅಂತ ಬರುತ್ತಲ್ವ ಅದು, ಜೊತೆಗೆ ಮುಕ್ಕಾಲು ಗ್ಲಾಸ್ನಷ್ಟು ರೇಷನಿಂದು ವೈಟ್ ಕುಚ್ಚಲಕ್ಕಿ. ಇದೆಲ್ಲವನ್ನ ಮುಂಚಿನ ದಿನನೇ ಚೆನ್ನಾಗಿ ತೊಳೆದ್ಬಿಟ್ಟು ಆಮೇಲೆ ನೆನೆ ಹಾಕಿಟ್ಟಿರುವಂಥದ್ದು. ಸಾಧಾರಣವಾಗಿ ಎರಡರಿಂದ ಮೂರು ಗಂಟೆ ಹೊತ್ತು ನೆನೆ ಹಾಕಿದರೆ ಸಾಕಾಗುತ್ತೆ. ನಾನು ಮುಂಚಿನ ದಿನನೇ ಹಾಕಿ ಇವತ್ತು ಬೆಳಿಗ್ಗೆ ಇದನ್ನು ರುಬ್ಕೊಳ್ತಾ ಇದ್ದೇನೆ. ನೀರು ದೋಸೆ ಮಾಡ್ಕೊಳ್ಳೋದಕ್ಕೆ ಅಕ್ಕಿಯನ್ನು ತುಂಬ ನುಣ್ಣಗೆ ಇಲ್ಲಿ ರುಬ್ಕೊಳ್ಬೇಕಾಗತ್ತೆ. ನಮ್ಮ ಇಲ್ಲಿ ಮಂಗಳೂರಲ್ಲಿ ಇದೊಂದು ಕಾಮನ್ ರೆಸಿಪಿ, ತುಂಬ ಫೇಮಸ್ ಆಗಿರುವಂತಹ ರೆಸಿಪಿ ಕೂಡ, ತುಂಬ ಈಸಿ ಕೂಡ ಮಾಡ್ಕೊಳ್ಳೋದು. ಲಾಸ್ಟ್ ನನ್ನ ಹಳೆ ವಿಡಿಯೋದಲ್ಲೆಲ್ಲ ಈ ಥರ ಡೈಲಿ ರುಟೀನನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕಿದ್ರೆ ನೀರು ದೋಸೆ ರೆಸಿಪಿ ಅಂದರೆ ರೆಸಿಪಿ ಎಲ್ಲ ಏನು ಶೇರ್ ಮಾಡ್ಕೊಳ್ಳಿಲ್ಲ, ನೀರು ದೋಸೆ ಮಾಡ್ಕೊಂಡಿದ್ದೆ ಅಂತ ಹೇಳಬೇಕಿದ್ರೆ ನನ್ನ ವಿವರ್ಸ್ ನೀರು ದೋಸೆ ರೆಸಿಪಿಯನ್ನು ಶೇರ್ ಮಾಡಿ ಅಂತ ಕೇಳ್ಕೊಂಡ್ರು. ಓ ಎರಡು ಮೂರು ಸಲನೇ ಕೇಳ್ಕೊಂಡ್ರು. ಹಾಗಾಗಿ ಇವತ್ತು ಹೇಗೂ ನಾನು ನೀರು ದೋಸೆಯನ್ನು ಮಾಡ್ಕೊಳ್ತಾ ಇದ್ದೇನಲ್ವ, ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಈ ವಿಡಿಯೋವನ್ನು ಮಾಡ್ಕೊಳ್ತಾ ಇರುವಂಥದ್ದು. ನೆಕ್ಸ್ಟ್ ಇಲ್ಲಿ ನಾನು ಮೊದಲಿಗೆ ತುಂಬ ಏನು ನೀರು ಹಾಕ್ಕೊಳ್ತಾ ಇಲ್ಲ. ಮಿಕ್ಸಿ ಜಾರನ್ನು ಸ್ವಲ್ಪ ಅದರಲ್ಲಿ ರುಬ್ಕೊಂಡಿರುವಂತಹ ಅಕ್ಕಿ ಹಿಟ್ಟೆಲ್ಲ ಇರುತ್ತಲ್ವ, ಅದನ್ನು ಸ್ವಲ್ಪ ತೊಳೆದ್ಬಿಟ್ಟು ಅಷ್ಟೇ ನೀರನ್ನು ಹಾಕ್ಕೊಂಡಿರೋದು. ಆಮೇಲೆ ದೋಸೆ ಮಾಡ್ಕೊಳ್ಳುವಾಗ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕೊಂಡ್ರೆ ಆಯಿತು ಅಂತ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಸೈಡಲ್ಲಿ ಎತ್ತಿಟ್ಟಿದ್ದೀನಿ. ದೋಸೆ ಎಲ್ಲ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ನಾನು ಡೈಲಿ ಹಾಲನ್ನು ಕುದಿಯೋದಕ್ಕೆ ಇಡ್ತೀನಿ. ಇವತ್ತು ಹಾಗೆ ಒಂದು ಸ್ಟೌವಲ್ಲಿ ಹಾಲನ್ನು ಕುದಿಯೋದಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಸ್ಟೌವಲ್ಲಿ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಪಾತ್ರೆಗೆ ಸ್ವಲ್ಪ ನೀರನ್ನು ಹಾಕಿ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಆ ಟೈಮಲ್ಲಿ ನಾನು ಇವಾಗ ಆಲೂಗಡ್ಡೆಯ ಸಿಪ್ಪೆ ತೆಗೆದು ಆಲೂಗಡ್ಡೆಯನ್ನು ಕೂಡ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೇನೆ.
ಆಮೇಲೆ ತುಂಬ ದಿನದಿಂದ ನಾನೊಂದು ವಿಷಯದ ಬಗ್ಗೆ ಮನಸ್ಸು ಬಿಚ್ಚಿ ಮಾತಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಇವತ್ತು ಆ ವಿಷಯವನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಈ ವಿಷಯದ ಬಗ್ಗೆ ನಿಮಗೆ ಏನು ಒಪಿನಿಯನ್ ಇದೆ, ನಿಮ್ಗೇನಾದರೂ ಈ ಥರದ್ದು ಅನುಭವ ಆಗಿದೆಯಾ ಅಂತ ನನ್ನ ನನ್ನ ಕಮೆಂಟಲ್ಲಿ ತಿಳಿಸಿ. ಏನಪ್ಪ ಅಂತಂದರೆ, ಇವಾಗ ಹೊರಗಡೆ ಹೋಗಿ ಜಾಬ್ ಮಾಡುವಂತಹ ಹೆಣ್ಮಕ್ಳಿಗಿರುವಂತಹ ಬೆಲೆ ಮನೆಯಲ್ಲಿ ಫುಲ್ ಟೈಮ್ ಜಾಬ್ ಮಾಡ್ತೀವಲ್ವ, ಅಂದರೆ ಎಸ್ಪೆಷಲಿ ಹೌಸ್ ವೈಫ್ ಇರ್ತೀರ ಇರ್ತೀವಲ್ವ, ಅವರಿಗೆ ಅಷ್ಟೊಂದು ಬೆಲೆ ಸಿಗ್ತಾ ಇಲ್ಲ. ಅಂದರೆ ಸಮಾಜದಲ್ಲಾಗಿರ್ಬೋದು, ಇಲ್ಲ ನಮ್ಮ ಕುಟುಂಬದವರೇ, ಇಲ್ಲ ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್, ನೇಬರ್ಸ್, ಈ ಥರ ನಾವು ಎಲ್ಲೇ ಒಂದು ಫಂಕ್ಷನ್ಗೆ ಹೋಗಲಿ, ಎಲ್ಲಿಗೆ ಹೋಗಲಿ, ಮೊದಲು ಕೇಳೋದು ನೀನೇನು ಮಾಡ್ಕೊಳ್ತಾ ಇದೀಯಾ ಅಂತ. ಇನ್ ಕೇಸ್ ನಾವೇನಾದರೂ ಹೌಸ್ ವೈಫ್ ಆಗಿದ್ವಿ ಅಂತಂದರೆ ಆವಾಗ ಅವ್ರು ನೋಡುವಂತಹ ಒಂದು ದೃಷ್ಟಿಕೋನವೇ ಚೇಂಜ್ ಆಗಿರುತ್ತೆ. ಇಲ್ಲ ನಾವು ಹೊರಗಡೆ ಕೆಲಸ ಮಾಡ್ತೀವಿ ಅಂತ ಆನ್ಸರ್ ಬಂತು ಅಂತಂದರೆ ಆವಾಗ ಅವ್ರು ನೋಡುವಂತಹ ದೃಷ್ಟಿಕೋನವೇ ಚೇಂಜ್ ಆಗಿರುತ್ತೆ. ಇದು ನನ್ನ ಅನುಭವಕ್ಕೆ ತುಂಬ ಸಲ ಬಂದಿದೆ, ತುಂಬ ಬೇಜಾರಾಗಿದ್ದು ಕೂಡ ಇದೆ. ಇದರ ರಿಲೇಟೆಡೇ ನಾನು ಲಾಸ್ಟ್ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ನಾನು ಆ್ಯಕ್ಚುಲಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿರೋದು ಏನಕ್ಕೆ ಅಂತ ಹೇಳ್ತೀನಿ ಅಂತ. ನಾನು ಹೇಳಿರುವಂತಹ, ಪ್ರಾಮಿಸ್ ಮಾಡಿರುವಂತಹ ಒಂದು ವಿಡಿಯೋದಲ್ಲಿ ಇದು ಒಂದು ಪೆಂಡಿಂಗ್ ಇದೆ. ಇದನ್ನು ನಾನು ಆದಷ್ಟು ಬೇಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕೆ ನಾನು ಯೂಟ್ಯೂಬ್ ಚಾನಲನ್ನು ಕ್ರಿಯೇಟ್ ಮಾಡಿದ್ದೀನಿ, ಯಾರು ನನಗೆ ಇನ್ಸ್ಪಿರೇಷನ್, ಇದರ ಬಗ್ಗೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬ್ಯಾಕ್ ಟು ಟಾಪಿಕ್ಕಿಗೆ ಬಂತು ಅಂತಂದರೆ, ಇವಾಗ ಹೊರಗಡೆ ಕೆಲಸ ಮಾಡುವಂತಹ ಮಹಿಳೆಯರಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಏನಕ್ಕಂದರೆ ಮನೆಯಲ್ಲಿ ಕೆಲಸ ಮಾಡಿಕೊಂಡು, ಮನೆಯಲ್ಲಿ ಮಕ್ಕಳಿದ್ರೆ, ಗಂಡ ಇದ್ದರೆ ಅವರ ಬೇಕು ಬೇಡಗಳನ್ನು, ಅವರ ಹೆಲ್ದಿ ಫುಡ್ಸನ್ನು ನೋಡಿಕೊಂಡು, ಮಕ್ಕಳಿಗೆ ಅವರದ ಶಿಕ್ಷಣವನ್ನು ನೋಡಿಕೊಂಡು, ಎಲ್ಲವನ್ನ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗುವಂತಹ ಮಹಿಳೆಯರಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಎರಡರನ್ನು ಅವರು ಕೆಲಸ ಕೆಲಸದ ಕಡೆನೂ ಗಮನ ಕೊಡಬೇಕು, ಮನೆಯ ಕಡೆನೂ ಗಮನ ಕೊಡಬೇಕು. ಎರಡರನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು ಅವ್ರಿಗೆ ತುಂಬ ಚಾಲೆಂಜ್ ಇರುತ್ತೆ. ಹಾಗಂತ ಹೇಳ್ಕೊಂಡು ಮನೆಯಲ್ಲಿರುವಂತಹ ಹೌಸ್ ವೈಫ್ಗಳಿಗೂ ಕೂಡ ಅಷ್ಟೇ ರೆಸ್ಟ್ ಅನ್ನೋದೇ ಇರಲ್ಲ. ಫುಲ್ ಟೈಮ್ ಜಾಬ್ ಥರ ಆಗೋಗಿದೆ ಅವ್ರಿಗೂ ಕೂಡ. ಮನೆಯಲ್ಲಿ ಗಂಡ ಆಫೀಸ್ಗೆ ಹೋಗ್ಬೇಕಿದ್ರೆ, ಇಲ್ಲ ಮಕ್ಕಳು ಶಾಲೆಗೆ ಹೋಗ್ಬೇಕಿದ್ರೆ ಅವ್ರಿಗೆ ಕರೆಕ್ಟ್ ಟೈಮಿಗೆ ಸರಿಯಾಗಿ ತಿಂಡಿ ಮಾಡಿಕೊಡೋದು, ಹೆಲ್ದಿ ಫುಡ್ಡನ್ನು ರೆಡಿ ಮಾಡಿಕೊಡೋದು, ಈ ಥರದ್ದೆಲ್ಲ ಚಾಲೆಂಜ್ ಇರುತ್ತೆ ಅವ್ರಿಗೂ ಕೂಡ. ಬಟ್ ನಮ್ಮ ಸಮಾಜ ನೋಡುವಂತಹ ದೃಷ್ಟಿಕೋನ ಮಹಿಳೆಯರಿಗೆ ಅಂದರೆ ಎಸ್ಪೆಷಲಿ ಹೌಸ್ ವೈಫ್ಗಳಿಗೆ ಬೆಲೆ ಸ್ವಲ್ಪ ಕಡಿಮೆನೇ ಅಂತ ಹೇಳ್ಬೋದು. ಇದು ನನ್ನ ಒಂದು ಪರ್ಸನಲ್ ಅನುಭವಕ್ಕೆ ಬಂದಿರುವಂತಹ ಒಂದು ವಿಷಯ. ಕೆಲವೊಬ್ಬರು ಮಹಿಳೆಯರು ಹೌಸ್ ವೈಫ್ ಆಗಬೇಕು ಅಂತಲೇ ಆಗಿರೋದಲ್ಲ, ಪರಿಸ್ಥಿತಿಯ ಒಂದು ಕಾರಣಾಂತರಗಳಿಂದ ಹೌಸ್ ವೈಫ್ ಆಗಿರ್ತಾರೆ. ಅವ್ರಿಗೂ ಕೂಡ ಹೊರಗಡೆ ಹೋಗಿ ದುಡಿಬೇಕು ಅನ್ನೋ ಆಸೆ ಇರುತ್ತೆ. ಕೆಲವೊಂದು ಅವರಿಗೆ ಕರೆಕ್ಟಾದ ವೇದಿಕೆ ಸಿಗಲ್ಲ, ಕರೆಕ್ಟಾದ ಅವಕಾಶ ಸಿಗಲ್ಲ, ಇಲ್ಲ ಅವರ ಕುಟುಂಬಕ್ಕೋಸ್ಕರ ಸ್ಯಾಕ್ರಿಫೈಸ್ ಮಾಡೋದಕ್ಕೋಸ್ಕರ ಹೌಸ್ ವೈಫ್ ಆಗಿರ್ತಾರೆ. ಇದರಲ್ಲಿ ಹೊರಗಡೆ ಹೋಗಿ ದುಡಿಯುವಂತಹ ಮಹಿಳೆಯರ ಬೆಲೆ ಜಾಸ್ತಿ, ಇಲ್ಲ ಹೌಸ್ ವೈಫ್ಗಳ ಬೆಲೆ ಕಡಿಮೆ, ಈ ಥರದ ಒಂದು ಮೆಂಟ್ಯಾಲಿಟಿ ಇದೆಯಲ್ಲ, ಅದು ತುಂಬ ಅಂದರೆ ತುಂಬ ಹರ್ಟ್ ಮಾಡುತ್ತೆ. ಸಮಾಜ ಎಷ್ಟೇ ಕೆಲವೊಂದು ಸಲ ಮುಂದುವರೆದ್ರೂ ಕೂಡ ಈ ಥರದ ಒಂದು ಸಣ್ಣ ಸಣ್ಣ ವಿಚಾರಗಳನ್ನು ಅವರು ಒಪ್ಕೊಳ್ಳೋದಕ್ಕೆ ರೆಡಿ ಇರಲ್ಲ. ಏನೇ ಆಗಲಿ, ನಾನಂತೂ ಹೌಸ್ ವೈಫು, ನನಗೆ ನನ್ನ ಬಗ್ಗೆ ಹೆಮ್ಮೆ ಇದೆ, ನೆಮ್ಮದಿ ಇದೆ, ಖುಷಿ ಕೂಡ ಇದೆ. At the end of the day ನಾವು ನಮ್ಮೆಲ್ಲ ಕೆಲಸ ಮಾಡಿ ಮಲ್ಕೋಬೇಕಿದ್ರೆ, ನಾವು ಮಾಡುವಂತಹ ಕೆಲಸ ನಮಗೆ ನೆಮ್ಮದಿ ಸಿಕ್ತು ಅಂತಂದರೆ ಅದಕ್ಕಿಂತ ಬೇರೆ ಖುಷಿ ಇಲ್ಲ. ಆ ತರಹದ ನೆಮ್ಮದಿ ಖುಷಿ ನನಗೆ ಇದೆ. ನಾನೇ ಚೂಸ್ ಮಾಡಿರುವಂತಹ ಹೌಸ್ ವೈಫ್ ಜೀವನ ಇದು. ತುಂಬ ನೆಮ್ಮದಿಯಲ್ಲಿದ್ದೀನಿ, ತುಂಬ ಖುಷಿಯಾಗಿದ್ದೀನಿ. ಸಮಾಜ ಎಲ್ಲ ಯಾರು ಏನೇ ಹೇಳಿ ಅದಕ್ಕೆ ನಾನು ಕೂಡ ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ ಕೆಲವೊಂದು ಸಲ ಫೀಲ್ ಆಗುತ್ತೆ, ಅದನ್ನು ನಿಮ್ಮ ಜೊತೆ ಹಂಚ್ಕೊಂಡಿರೋದು. ಇದನ್ನು ನಾನು ಯಾರಿಗೂ ಟಾಂಟ್ ಕೊಡೋದಾಗ್ಲಿ ಬೇಜಾರು ಮಾಡೋದಕ್ಕಾಗಲಿ ಹೇಳಿಲ್ಲ, ನನ್ನ ಮನಸ್ಸಿನ ಒಂದು ಭಾವನೆಯನ್ನು ನಿಮ್ಮ ಜೊತೆ ಹಂಚ್ಕೊಂಡಿರೋದು. ನಿಮಗೂ ಈ ಥರದ ಫೀಲ್ ಆಗಿದೆಯಾ, ಇಲ್ಲ ಈ ಥರದ ಅನುಭವ ಆಗಿದೆಯಾ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗೆ ಇಲ್ಲಿ ಸಾಂಬಾರಿನ ರೆಸಿಪಿಯನ್ನು ನಿಮ್ಮ ಜೊತೆ ಹೇಳ್ಕೊಳ್ಳೋಕ್ಕಾಗಲಿಲ್ಲ, ಹಾಗಾಗಿ ನಾನು ಸ್ಕ್ರೀನ್ ಮೇಲೆ ಏನೇನು ಮಸಾಲೆಗೆ ಹಾಕೊಂಡಿದ್ದೀನಿ ಅಂತ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ನೆಕ್ಸ್ಟ್ ನಾನಿಲ್ಲಿ ನೋಡಿ ಸಾಂಬಾರೆಲ್ಲ ರೆಡಿ ಆದಮೇಲೆ ನೀರು ದೋಸೆಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ನೀರು ದೋಸೆ ಬಂದಿತ್ತು. ಯೂಶ್ವಲಿ ನಾವು ಸೌದೆ ಒಲೆಯಲ್ಲಿ ಕೂಡ ದೋಸೆ ಮಾಡ್ಕೊಳ್ತೀವಿ, ಆವಾಗ ಕಬ್ಬಿಣದ ತವಾವನ್ನು ಯೂಸ್ ಮಾಡ್ಕೊಳ್ತೀವಿ. ಇಲ್ಲಿ ಗ್ಯಾಸಲ್ಲಿ ದೋಸೆ ಮಾಡ್ಕೊಳ್ತೀವಿ ಅಂದರೆ ನಾನ್ ಸ್ಟಿಕ್ ತವಾ ಯೂಸ್ ಮಾಡ್ಕೊಳ್ತೀವಿ. ದೋಸೆ ಹಾಕೋದಕ್ಕಿಂತ ಮುಂಚೆ ನಾನಿಲ್ಲಿ ಎಳ್ಳೆಣ್ಣೆಯನ್ನು ಒಂದ್ಸಲ ಫುಲ್ ತವಾಕ್ಕೆ ಸ್ಪ್ರೆಡ್ ಮಾಡಿ ಆಮೇಲೆ ನೀರು ದೋಸೆಯನ್ನು ಹಾಕ್ಕೊಳ್ತೀನಿ. ಈ ಥರ ನಾನ್ ಸ್ಟಿಕ್ ತವಾ ಹಾಕೊಂಡ್ರೆ ಇಟ್ಕೊಂಡ್ರೆ ಅಂದರೆ ಅದರಲ್ಲಿ ಹ್ಯಾಂಡಲ್ ಇರುತ್ತಲ್ವ, ಆವಾಗ ಚೆನ್ನಾಗಿ ಹಿಟ್ಟನ್ನೆಲ್ಲ ಸ್ಪ್ರೆಡ್ ಮಾಡಿ ದೋಸೆಯನ್ನು ತೆಳುವಾಗಿ ಮಾಡ್ಕೊಳ್ಳೋಕ್ಕಾಗುತ್ತೆ ಅಂತ ನಾನಿಲ್ಲಿ ನಾನ್ ಸ್ಟಿಕ್ ತವಾವನ್ನು ಚೂಸ್ ಮಾಡ್ಕೊಳ್ತಾ ಇರೋದು. ತುಂಬ ಚೆನ್ನಾಗಿ ದೋಸೆ ಕೂಡ ಬಂದಿತ್ತು, ಸಾಂಬಾರು ಕೂಡ ಅಷ್ಟೇ ತುಂಬ ಚೆನ್ನಾಗಾಗಿತ್ತು. ಇಲ್ಲಿ ನನಗೆ ಮತ್ತು ರಾಘವನ ಟಿಫಿನಿಗೆ ಅಂತ ಮೊದಲಿಗೆ ದೋಸೆಯನ್ನು ಹಾಕ್ಕೊಳ್ತಾ ಇದ್ದೆ. ರಾಘವನ ಟಿಫಿನಿಗೆ ಕೂಡ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಅವನಿಗೆ ಎಕ್ಸ್ಟ್ರಾ ಮೊಸರು ಮತ್ತು ಮಜ್ಜಿಗೆಯನ್ನು ತಗೊಂಡೋಗ್ತಾನೆ. ಅಂದರೆ ಸ್ಕೂಲಲ್ಲಿ ಸಾಂಬಾರು ಸ್ವಲ್ಪ ಖಾರ ಇರುತ್ತೆ ಅಂತ ಎಲ್ಲ ಮಕ್ಕಳು ತಿಂತಾರೆ, ಬಟ್ ಇವನಿಗೆ ಸ್ವಲ್ಪ ಖಾರ ಕಡಿಮೆ ಇವನು, ಹಾಗಾಗಿ ಸಪ್ರೇಟಾಗಿ ಮಜ್ಜಿಗೆ ಮತ್ತು ಮೊಸರು ತೊಗೊಂಡೋಗ್ತಾನೆ. ಅದಾದಮೇಲೆ ದೋಸೆ ಕೂಡ ಹಾಕ್ಕೊಂಡೆ.
ನೆಕ್ಸ್ಟ್ ಇಲ್ಲಿ ಭಾರ್ಗವ ಕೂಡ ಅಷ್ಟೇ, ನನ್ನ ತಿಂಡಿ ಆಗಬೇಕು ಅಂತ ಅರ್ಜೆಂಟ್ ಅರ್ಜೆಂಟಲ್ಲಿ ದೋಸೆ ಕೂಡ ಹಾಕ್ಕೊಳ್ತಾ ಇದ್ದೆ. ಬಟ್ ದೋಸೆ ಆಗೋದಕ್ಕಿಂತ ಮುಂಚೆನೇ ಭಾರ್ಗವ ಕೂಡ ಎದ್ದಿದ್ದ. ಹಸ್ಬೆಂಡ್ ಎಷ್ಟೇ ಅವನು ನಿದ್ದೆ ಮಾಡಿಸೋದಕ್ಕೆ ಟ್ರೈ ಮಾಡಿದ್ರು ಕೂಡ ಅವನು ನಿದ್ದೆ ಮಾಡೋದಕ್ಕೆ ರೆಡಿ ಇರಲಿಲ್ಲ. ನೆಕ್ಸ್ಟ್ ನೋಡಿ ಇಲ್ಲಿ ಕೌಂಟರ್ ಟಾಪ್ ಮೇಲೆ ಕೂತ್ಕೊಳಿಸಿ ದೋಸೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ರು. ಅವನು ಕೌಂಟರ್ ಟಾಪ್ ಮೇಲೆ ಕೂತ್ಕೊಳ್ಳೋದಕ್ಕೂ ಕೂಡ ರೆಡಿ ಇರಲಿಲ್ಲ. ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಅವನನ್ನೇ ಹಿಡ್ಕೊಂಡೆ ಎರಡು ದೋಸೆ ಹಾಕ್ದೆ, ಜಾಸ್ತಿ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಆಮೇಲೆ ಸ್ಟವನ್ನು ಕೂಡ ಆಫ್ ಮಾಡಿ ಅವನನ್ನು ನಿದ್ದೆ ಮಾಡಿಸೋದಕ್ಕೆ ಹೋದೆ. ಸ್ವಲ್ಪ ಹೊತ್ತು ಅವನನ್ನು ಕೆಳಗಡೆ ಬಿಟ್ಟು ನೋಡ ಮೂಡ್ ಸರಿಯಾದರೆ ಅವ್ನು ಸುಮ್ಮನೆ ಇರ್ತಾನೆ ಅಂತ ನೋಡಿದೆ. ಬಟ್ ಅವನಿಗೆ ಮೂಡು ಕೂಡ ಸರಿಯಾಗಿಲ್ಲ. ಏನಕ್ಕಂದರೆ ಸ್ವಲ್ಪ ದಿವಸದಿಂದ ಅವನಿಗೆ ಸಿಕ್ಕಾಪಟ್ಟೆ ಜ್ವರ ಬಂದಿತ್ತು. ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕಿದ್ರೆ, ಅಂದರೆ ಕಾಲಲ್ಲಿ ಕನ್ಸಲ್ಟ್ ಮಾಡಬೇಕಿದ್ರೆ ಅವರು ಐದು ದಿನ ಆದರೂ ಫೀವರ್ ಕಡಿಮೆ ಆಗಿಲ್ಲ ಅಂದರೆ ಕನ್ಸಲ್ಟ್ ಮಾಡಿಕೊಂಡು ಚೆಕಪ್ ಮಾಡಿಸ್ಕೊಂಡು ಹೋಗಿ ಅಂತ ಹೇಳಿದರು. ಹಾಗಾಗಿ ಮಂಗಳೂರಿಗೆ ಹೋಗಿ ಅವನ ರೆಗ್ಯುಲರ್ ಪೀಡಿಯಾಟ್ರಿಷನನ್ನು ಕನ್ಸಲ್ಟ್ ಮಾಡಿ ವೈರಲ್ ಫೀವರ್ ಅಂತ ಚೆಕಪ್ ಕೂಡ, ಅಂದರೆ ಬ್ಲಡ್ ಟೆಸ್ಟ್ ಕೂಡ ಮಾಡಿಸಿ ವೈರಲ್ ಫೀವರ್ ಅಂತ ಕನ್ಫರ್ಮ್ ಆಗಿ ಅವರು ಆ್ಯಂಟಿ ವೈರಲ್ ಟ್ಯಾಬ್ಲೆಟ್ ಕೂಡ ಕೊಟ್ಟರು. ಅದನ್ನೆಲ್ಲ ಇವಾಗ ಹಾಕಿಸ್ತಾ ಇದ್ದೀವಿ. ಜ್ವರ ಎಲ್ಲ ಕಡಿಮೆ ಆಗಿದೆ, ಬಟ್ ಇನ್ನೂ ಕೆಮ್ಮು ಇದೆ. ನಿಧಾನಕ್ಕೆ ಇವಾಗ ಟ್ಯಾಬ್ಲೆಟ್ ಎಲ್ಲ ಕೊಡ್ತಾ ಇದ್ವಲ್ಲ, ಅದೆಲ್ಲ ಅಂದರೆ ಕೋರ್ಸು ಮುಗಿದ ಮೇಲೆ ಅವನದು ಕೂಡ ಕೆಮ್ಮು ಕೂಡ ಕಡಿಮೆ ಆಗ್ಬೋದು. ರಾತ್ರಿ ಕೂಡ ನಿದ್ದೆ ಇಲ್ಲ ಅಲ್ವಾ, ಹಾಗೆ ಇವಾಗ ಸ್ವಲ್ಪ ಹಠ ಮಾಡ್ಕೊಳ್ತಾ ಇದ್ದ. ನೆಕ್ಸ್ಟ್ ನಾನು ರಾಘವ ಆಮೇಲೆ ಹಸ್ಬೆಂಡ್ ಕೂಡ ಎದ್ದು ರಾಘವನ ಶಾಲೆಗೆ ರೆಡಿ ಆಗೋದಕ್ಕಿಂತ ಸ್ನಾನ ಮಾಡೋದು, ಬ್ರಷ್ ಮಾಡೋದು ಈ ಥರ ಮಾಡ್ಕೊಳ್ತಾ ಇದ್ದ. ನೆಕ್ಸ್ಟ್ ಇಲ್ಲಿ ನಾನು ರಾಘವನಿಗೆ ತಿಂಡಿ ತಿನ್ನೋದಕ್ಕೆ ಬರುವ ಟೈಮಲ್ಲಿ ನಾನಿಲ್ಲಿ ಚಹಾ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನೀರು ದೋಸೆ ರೆಸಿಪಿ ಕೇಳಿರೋದು ನನ್ನ ರೆಗ್ಯುಲರ್ ವೀವರ್ ಪಲ್ಲವಿ ಗೌಡ ಅಂತ. ಅವರು ಕೂಡ ಯೂಟ್ಯೂಬ್ ಚಾನಲನ್ನು ಇದೆ, ತುಂಬ ಚೆನ್ನಾಗಿ ರೆಸಿಪಿ ಕೂಡ ಶೇರ್ ಮಾಡ್ತಾರೆ. ನೀವು ಬೇಕಿದ್ರೆ ಒಂದ್ಸಲ ಹೋಗಿ ಚೆಕ್ ಮಾಡ್ಕೊಳ್ಬೋದು. ಅವರ ಚಾನೆಲ್ನ ಲಿಂಕನ್ನು ನನ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಜೊತೆಗೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಅವರ ಒಂದು ಚಾನಲ್ನ ಲಿಂಕನ್ನು ಹಾಕಿರ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಬೋದು. ತುಂಬ ಒಳ್ಳೊಳ್ಳೆ ರೆಸಿಪಿಯನ್ನು ಕೂಡ ಮಾಡ್ತಾರೆ. ಹಾಗೆ ಅವರು ಎರಡು ಮೂರು ಸಲ ಕೇಳಿದರು ಈ ಥರ ನೀರು ದೋಸೆ ರೆಸಿಪಿಯನ್ನು ಶೇರ್ ಮಾಡಿ ಅಂತ. ಹಾಗೆ ಇವತ್ತು ನೀರು ದೋಸೆ ರೆಸಿಪಿಯನ್ನು ಶೇರ್ ಮಾಡಿದ್ದೀನಿ. ಟ್ರೈ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಕ್ವಿಕ್ಕಾಗಿ ಕೂಡ ದೋಸೆ ಮಾಡ್ಕೋಬೋದು. ರೈಸ್ ಐಟಮ್ ಏನಾದರೂ ತಿಂದು ಬೋರಾಯಿತು ಅಂತಂದರೆ ಈ ಥರದ ದೋಸೆಯನ್ನು ಕೂಡ ಟ್ರೈ ಮಾಡ್ಕೊಳ್ಬೋದು. ನೆಕ್ಸ್ಟ್ ಇಲ್ಲಿ ರಾಘವನ ಟಿಫಿನ್ ಬಾಕ್ಸನ್ನೆಲ್ಲ ರೆಡಿ ಮಾಡ್ಕೊಂಡಾದಮೇಲೆ ರಾಘವ್ ಕೂಡ ತಿಂಡಿ ತಿನ್ನೋದಕ್ಕೆ ಬಂದ. ಅವನಿಗೂ ಕೂಡ ಪ್ಲೇಟಿಗೆ ದೋಸೆ ಸಾಂಬಾರು ಜೊತೆಗೆ ಇನ್ನೊಂದು ಇದರಲ್ಲಿ ಇದೆಯಲ್ಲ ಅದು ಬೆಲ್ಲದ ಸಿರಪ್. ಅದನ್ನು ಯೂಶ್ವಲಿ ನಾವು ಈ ಥರ ನೀರು ದೋಸೆಗೆ ಬೆಲ್ಲದ ಸಿರಪ್ ಜೊತೆ ತುಪ್ಪ ಹಾಕ್ಕೊಂಡು ತಿಂತೀವಿ. ರಾಘವಂದು ತಿಂಡಿ ಎಲ್ಲ ತಿಂದ ಮೇಲೆ ಅವನು ಕೂಡ ಶಾಲೆಗೆ ಹೊರಟು ಹೋದ. ಹಸ್ಬೆಂಡು ಅವನನ್ನು ವ್ಯಾನಿಗೆ ಡ್ರಾಪ್ ಮಾಡೋದಕ್ಕಿಂತ ಹೋದರು. ಅವ್ರಿಗೆ ಇನ್ನೂ ತಿಂಡಿ ಕೂಡ ಆಗಿರಲಿಲ್ಲ. ಅಂದರೆ ಭಾರ್ಗವನ ಕಾಲಲ್ಲೇ ಹಾಕ್ಕೊಂಡು ನಿದ್ದೆ ಮಾಡಿಸಿದ್ರು. ನೆಕ್ಸ್ಟ್ ಅವರು ವ್ಯಾನ್ಗೆ ಬಿಟ್ಟು ಬಂದ ಮೇಲೆ ಅವ್ರಿಗೂ ಕೂಡ ತಿಂಡಿ ಹಾಕ್ಕೊಳ್ಬೇಕು. ನೆಕ್ಸ್ಟ್ ನಾನಿಲ್ಲಿ ಭಾರ್ಗವ ಎದ್ದಿದ್ರಿಂದ ನನಗೆ ತಿಂಡಿ ಕೂಡ ಸ್ವಲ್ಪ ಇವತ್ತು ಲೇಟ್ ಆಗೋಯ್ತು, ಎಂಟೂವರೆ ಎಂಟು ಮುಕ್ಕಾಲೇ ಆಗೋಯ್ತು. ನಾನು ಕೂಡ ಹಾಗೆ ಸಿಟೌಟ್ಗೆ ಬಂದು ಒಂದು ಸ್ವಲ್ಪ ಹೊತ್ತು ಹೊರಗಡೆ ಕೂತ್ಕೊಂಡು ಇಲ್ಲಿ ತಿಂಡಿ ತಿಂತಾ ಇದ್ದೆ. ಇವತ್ತಿನ ಈ ಸಿಂಪಲ್ ವಿಡಿಯೋವನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ಹೇಳ್ತಾ ಈ ವಿಡಿಯೋವನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ ಒಳ್ಳೆಯ ಕಂಟೆಂಟ್ ಮೂಲಕ. ಅಲ್ಲಿವರೆಗೂ love you, bye bye, take care.